ಮೇಡಮ್ ನಮಸ್ತೆ.
ಹಾ, ನಮಸ್ಕಾರ.
ತಮ್ಮ ಹೆಸರು?
ದೇವಿಕಾ.
ದೇವಿಕಾ ಅವರೇ, ಸ್ವಲ್ಪ ಜೋರಾಗಿ ಮಾತಾಡಿ.
ಹಾ, ದೇವಿಕಾ.
ದೇವಿಕಾ ಅವರೇ, ಎಲ್ಲಿ ನಿಮ್ದು ಹತ್ತಿರೋದು? ನೀವು ಹತ್ತಿರೋದು ಎಲ್ಲಿ?
ಶ್ರೀನಗರ.
ಶ್ರೀನಗರ. ನಿಮ್ದು ಡ್ರಾಪ್ ಎಲ್ಲಿಗೆ?
Victoria hospital.
Victoria hospital. ನೋಡಿ, ನಾನೊಂದು ಮೂರು ಪ್ರಶ್ನೆ ಕೇಳ್ತೀನಿ ಕನ್ನಡದ ಬಗ್ಗೆ. ನೀವು ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ನಿಮ್ಮನ್ನ ಉಚಿತವಾಗಿ ಕರ್ಕೊಂಡು ಬಿಡ್ತೀವಿ. ಕರೆಕ್ಟಾಗಿ ಆನ್ಸರ್ ಮಾಡಿಲ್ಲ ಅಂದ್ರೆ ಕಾಸು ಕೊಡ್ಬೇಕಾಗತ್ತೆ.
ಆಯ್ತು.
ಹಾ, ಮೊದಲನೇ ಪ್ರಶ್ನೆ. ಕರ್ನಾಟಕವನ್ನ ಮೊದಲು ಏನಂತ ಕರೀತಾ ಇದ್ರು? ಎಷ್ಟನೇ ಇಸ್ವಿಯಿಂದ ಕರ್ನಾಟಕ ಅಂತ ಆಯ್ತು?
ಕರ್ನಾಟಕ
ಹೇಳಿ.
ಎಲ್ಲ ಮರ್ತೋಗ್ಬಿಟ್ಟಿದೆ.
ಏನ್ ಮೇಡಮ್, ಮರ್ತೋಗ್ಬಿಟ್ರೆ ಹೇಗೆ? ಜ್ಞಾಪಿಸ್ಕೊಂಡು ಹೇಳಿ, ಪರವಾಗಿಲ್ಲ.
ಇಲ್ಲಣ್ಣ.
ಕರ್ನಾಟಕನ ಮೊದಲು ಮೈಸೂರು ಪ್ರಾಂತ್ಯ ಅಂತ ಕರೀತಾ ಇದ್ರು. 1973, 1973ರಲ್ಲಿ ಕರ್ನಾಟಕ ಅಂತ ಆಯಿತು. ಮೈಸೂರು ಪ್ರಾಂತ್ಯದಿಂದ ಇವಾಗೆಲ್ಲ ಕರ್ನಾಟಕ ಅಂತ ಕರಿತೀವಿ. ಕರೆಕ್ಟ್ ಅಲ್ವಾ? ಎರಡನೇ ಪ್ರಶ್ನೆ, ನಮ್ಮ ಕನ್ನಡದ ಮೊದಲ ಶಾಸನ ಯಾವುದು?
ಹಲ್ಮಿಡಿ ಶಾಸನ.
ಕರೆಕ್ಟ್ ಆಗಿದೆ. Answer is correct. ನಮ್ಮ ಕರ್ನಾಟಕದ ಮೊದಲ ರಾಜ ವಂಶಸ್ಥರು ಯಾರು? ಮೊದಲ ರಾಜ ಯಾರು? ರಾಜ ವಂಶಸ್ಥರು ಯಾರು? ಮೊದಲ ರಾಜ ಯಾರು? ಜ್ಞಾಪಿಸ್ಕೊಂಡು ಹೇಳಿ.
ಆಪ್ಷನ್ಸ್ ಇಲ್ವಾ?
ಆಪ್ಷನ್ಸ್ ಎಲ್ಲ ಕೊಡಕ್ಕಾಗತ್ತಾ?
ಎಲ್ಲ ಇದಾವೆ, ಎಲ್ಲ ಹಂಗೆ ಸ್ವಲ್ಪ ಥಾಟ್ ಮಾಡಕ್ಕಾಗಿದೆ.
ಈಸಿ ಕ್ವಶನ್ಸ್ ಅಲ್ಲ ಯಾವುದು ಟಫ್ ನಿಮಗೆ ಕಷ್ಟವಾಗಿರೋಂಥದ್ದು ಯಾವುದು ಕೇಳಿಲ್ಲ. ಕರ್ನಾಟಕದ ಮೊದಲ ರಾಜ ವಂಶಸ್ಥರು ಯಾರು?
ಮರ್ತೋಗ್ಬಿಟ್ಟಿದೆ.
ಕದಂಬರು.
ಹಾ, ಅದನ್ನೇ ಹೇಳೋಣ ಅನ್ಕೊಂಡೆ, ಬಟ್ ಅದಲ್ಲ ಅನ್ಕೊಂಡು ಸುಮ್ಮನೆ.
ಮೊದಲ ರಾಜ ವಂಶಸ್ಥರು ಕರ್ನಾಟಕದಲ್ಲಿ ಕದಂಬರು. ಮೊದಲ ರಾಜ ಯಾರು ಅಂದ್ರೆ ಮಯೂರವರ್ಮ. ನೋಡಿದ್ರ, ರಾಂಗ್ ಮಾಡಿದ್ರೆ ಆನ್ಸರು. ನೀವು ಪ್ರಶ್ನೆ ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಫ್ರೀಯಾಗಿ ಬಿಡ್ತಾ ಇದ್ವಿ. ಇರ್ಲಿ, ಪರವಾಗಿಲ್ಲ. ಓದಿ ಕನ್ನಡ ಬಗ್ಗೆ.
ಹೌದೌದು.
ತುಂಬಾ ಧನ್ಯವಾದಗಳು.
ಎಲ್ಲ ಓದಿರ್ತೀವಿ, ಬಟ್ ಎಲ್ಲ ಇವಾಗ ಈಗಿನ ಇದಕ್ಕೆಲ್ಲ ಮರ್ತೋಗ್ಬಿಟ್ಟಿದೆ.
ಅದಕ್ಕೆ ತಾನೇ ನೀವು ಕರೆಕ್ಟಾಗಿ ಹೇಳಿದ್ರೆ ಫ್ರೀಯಾಗಿ ಬಿಡೋದು ಅಂತ ಜ್ಞಾಪಕ ಇಟ್ಕೊಂಡಿರ್ಬೇಕಲ್ವಾ?
ಹೌದೌದು.
ಧನ್ಯವಾದಗಳು, thank you.
Okay, thank you.